ಹಾಂ, ಯಾವುದು ಮತ್ತು ನೋವಿನ ಗುಳಿಗಿಲ್ಲ?
ಯಾವ ಯಾವ ಇಲ್ಲ ಇಲ್ಲ,
ಹೌದಲ್ಲ? ಇಂಜೆಕ್ಷನ್ ಮಾಡಿಲ್ಲ?
ಏನು ಇಲ್ಲ.
ಹ್ಞೂ.
ಇಂಜೆಕ್ಷನ್ ಇಲ್ಲ, ಏನೂ ಇಲ್ಲ.
ಹಾಂ, ಓಕೆ.
ಬರೀ ಇದು ಬೆಲ್ಟ್ ಮೇಲೆ.
ಹಾಂ ಹಾಂ ಹಾಂ. ನೀವು ಬಂದಿದ್ದಕ್ಕೂ ಆರಾಮ ಅನ್ಸೈತಿಲ್ಲಮ್ಮ ಈಗ?
ಹ್ಞೂ ರೀ,
ಆರಾಮ ರೀ 100%.
ಹಾಂ,
ಹಗುರ ಆಕೈತ್ರಿ,
ಹಾಂ, ಹಳವಾರ ಐತೆ.
ಹಾಂ, ಆರಾಮ ಅನ್ಸುತ್ತಲ್ಲ?
ಆರಾಮ್ ಅನಸ್ತೈತ್ರಿ. ಹ್ಞೂ ರೀ.
ಹ್ಞೂ ಹ್ಞೂ. ಟೋಟಲ್ ನಿಮ್ಮ ಮೊದಲು ಆಪರೇಷನ್ ಇದ್ರಲ್ಲ ಮೊದಲು?
ಹ್ಞೂ ರೀ, ಎರಡು
ಹೌದು ಸರ್.
ಹ್ಞೂ. ಈಗ ಮತ್ತು ಈಗ ವಿತೌಟ್ ಆಪರೇಷನ್ ಮತ್ತು ಅರ್ಧ 50% ಕಡಿಮೆ ಆದಂಗೆ ಇದು,
ಸಲ ಎರಡು ಕಡೆ ತೋರ್ಸಿ.
ಹಾಂ ರೀ, ಹಾಂ ರೀ.
ಹೌದಲ್ಲ ರೀ? ಹ್ಞೂ, ಆಯ್ತು, ಓಕೆ
ಇನ್ನು 50 ಆಕೈ ಹೆಚ್ಚೇ ಬಿಡ್ರಿ ನೀವು ಪೂರಾ.
ಓಕೆ.
ಮತ್ತು ನಾವು ಮತ್ತೆ ಜನರಿಗೆ ಹೇಳ್ಬೇಕಾಗತ್ತೆ ರೀ, ಇಲ್ಲೇ ಹೋಗ್ರಿ ನೀವು ದವಾಖಾನೆ ತೋರಿಸ್ಬೇಡ್ರಿ,
ಹ್ಞೂ ರೀ.
ಹ್ಞೂ ಹ್ಞೂ
ಆಪ್ರೇಷನ್ ಮಾಡಿಸ್ಕೋಬೇಡ್ರಿ, ಇಲ್ಲಿ ಹೋದ್ರೆ ನಿಮ್ಗೆ ಅನುಕೂಲ ಆಕತಿ, ಅಲ್ಲಿ ಹೋದ್ರೆ ಲಕ್ಷಗಟ್ಟಲೆ ಹಾಕ್ತೀರಿ, ಇಲ್ಲಿ ಅಗದಿ ಕಡಿಮೆ ಖರ್ಚಿನ ಒಳಗೆ ನಿಮ್ಗೆ ಆರಾಮ ಅನಿಸ್ತದೆ, ಹಿಂಗೆ ಹೇಳ್ಬೋದು.
ಮತ್ತು ಅದು ಹೆಂಗೆ ಸಕ್ಸಸ್ ಆಕೈತೋ ಇಲ್ಲೋ.
ಹ್ಞೂ.
ಈಗ ನಮ್ಮ ದೋಸ್ತರಿಗೆಲ್ಲ ಹೇಳಿದ್ರಿ, ಏನಾಗ್ತದೆ ನೋಡಿರಿ,
ಹಾಂ ಹಾಂ, ಆಯ್ತು ಆಯ್ತು. ಹ್ಞೂ, ಬಟ್ ನಿಮಗೆ ಪೂರ್ತಿ ಹಾಂ ಚಲೋ ಅನ್ಸತ್ತಲ್ಲ?
ಒಳ್ಳೆ ಟ್ರೀಟ್ಮೆಂಟ್ ರೀ.
ಹ್ಞೂ ರೀ.
ಓಕೆ ಓಕೆ, ಬರ್ರಿ ಸಾವಕಾಶ ಬರ್ರಿ. ಎಡಗಡೆನೂ ಜಾಸ್ತಿ ಐತಿಲ್ಲ?
ಹ್ಞೂ ರೀ, ಬರ ಬರ.
ಬರ್ರಿ.
ಇದು ಸ್ವಲ್ಪ.
ಹಗರ ಅನ್ಸುತ್ತಿಲ್ಲ ಈಗ?
ಹ್ಞೂ.
ಈ ಮೊದ್ಲಿನ್ಕಿಂತ ಆರಾಮ್ ನಡಿಬೋದು ಅನ್ಸುತ್ತಾ? ಕುಂಟ್ಕೊಂತ ಅಡ್ಡಾಡ್ತಿದ್ರಲ್ಲ?
ಹಾಂ,
ಹ್ಞೂ, ಈಗ ಹೆಂಗೆ ಅನ್ಸುತ್ತೆ ಈಗ?
ಸ್ವಲ್ಪ ಇದು ಅನ್ಸತೈತಿ.
ಹಳವಾರ ಅನ್ಸುತ್ತಾ?
ಹಾಂ.
ಹ್ಞೂ, ಸ್ವಲ್ಪ ರಿಲೀಫ್ ಅನ್ಸುತ್ತಿಲ್ಲ ನೋವು ಸೊಂಟದಾಗ? ಹ್ಞೂ ಹ್ಞೂ.
ನೆಟ್ಟಗೆ.
ಹಾಂ, ಬರ್ರಿ. ಹ್ಞೂ, ಬರ್ರಿ, ಕೂಡ್ ಬರ್ರಿ, ಕೂಡ್ರಿ. ಎಷ್ಟು ಇವತ್ತು? 14ನೇ ದಿವಸ ಅಲ್ಲ? 13ನೇ ದಿವಸ, 13ನೇ ದಿವಸ ಅಲ್ಲ ಆಯ್ತು?
13.
ಹ್ಞೂ ರೀ, 13 ದಿವಸ.
ಹಾಂ, 13 ದಿವಸ ಆಯ್ತು.
ಹಾಂ.
ಅದು ಈಗ ಫಸ್ಟ್ 13 ದಿವಸದಿಂದ ಒಟ್ಟು ನಡ್ಯಕ್ಕೆ ಆಗ್ತಿಲ್ಲ ಅಂತಿದ್ರಲ್ಲ, ಈಗ ನೀವು ಒಂದು ಸ್ವಲ್ಪ ನಡಿಬೋದು ಈಗ.
ಹ್ಞೂ ರೀ. ಹ್ಞೂ ರೀ.
ಹಾಂ ಹಾಂ.
ಜಗ್ಗಿದಂಗೆ ಆಗುದ್ರಿ. ಒಟ್ಟು ಬಂದ ಬಾ ಒಟ್ಟು ಇಲ್ಲಿ ಅಳಗ್ತತ್ರಿ ನಡದು ಗುರಿ ಒಟ್ಟು.
ಹ್ಞೂ ಹ್ಞೂ ಹ್ಞೂ. ನಡ್ಯಕ್ಕೆ ಹಾಕಿದ್ದಿಲ್ಲ ಅವಾಗ, ಈಗ ನಡಿಬೋದು ಈಗ.
ಹಾಂ, ಹ್ಞೂ ರೀ. ನಡಿತೇನೆ ರೀ.
ಈಗ ಸ್ವಲ್ಪ ಆರಾಮ್ ನಡೀತೀರಿ ಈಗ.
ಹ್ಞೂ ರೀ.
ಹ್ಞೂ ಹ್ಞೂ. ಚಿವುಡ್ದಂಗೆ ಅದು ಸ್ವಲ್ಪ ಕಡಿಮೆ ಆಗೈತಿ ಈಗ ಅದು?
ಹ್ಞೂ ರೀ.
ಹಾಂ, ಕಡಿಮೆ ಆಗೈತಿ.
ಕಡಿಮೆ ಆಗೈತೆ ರೀ. ಕಡಿಮೆ ಆಗೈತೆ ರೀ.
ಈಗ ಟೋಟಲ್ ಎಷ್ಟು ಪರ್ಸೆಂಟ್, ಎಷ್ಟು ಹಣೆ ನಿಮ್ಗೆ 1 ರೂಪಾಯಿದಾಗ ಎಷ್ಟು ಹಣೆ ಇದು ಅನ್ಸುತ್ತಮ್ಮ?
ಹಾಂ,
ಅದು 8ನೇ.
8ನೇದು.
8 ಹಣದಷ್ಟು ಕಡಿಮೆ ಆಗೈತೆ.
ಕಡಿಮೆ ಆಗೈತೆ ರೀ.
ಹಾಂ, ಅದು ಇಂಪಾರ್ಟೆಂಟ್.
ಹಾಂ ರೀ.
ಹ್ಞೂ. ಈಗ ಎಷ್ಟು ಟೋಟಲ್ 13 ದಿವ್ಸನ್ಯಾಗ
ಹ್ಞೂ.
13 ದಿವಸ.
ಯಾವುದು ಮತ್ತು ನೋವಿನ ಗುಳಿಗಿಲ್ಲ, ಹೌದಲ್ಲ?
ಯಾವ
ಹ್ಞೂ.
ಇಂಜೆಕ್ಷನ್ ಮಾಡಿಲ್ಲ?
ಇಲ್ಲ ಇಲ್ಲ ರೀ,
ಏನೂ ಇಲ್ಲ ರೀ.
ಹ್ಞೂ.
ಇಂಜೆಕ್ಷನ್ ಇಲ್ಲ, ಏನೂ ಇಲ್ಲ, ಬರೀ ಇದು ಬೆಲ್ಟ್ ಮೇಲೆ.
ಹಾಂ, ಓಕೆ. ಹಾಂ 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 ಹಾಂ. ಈಗ ಬೆಲ್ಟು ಮತ್ತು ಇದ್ರ ಜೊತೆ ಏನು ಸ್ಟೀಮು?
ಹ್ಞೂ.
ಹಾಂ,
ಹಾಂ, ಸ್ಟೀಮ್ ರೀ,
4 ದಿನ ಮಸಾಜ
ಸ್ಟೀಮು. ಹಾಂ
ಮಸಾಜ್ ಮಾಡೋದು ರೀ,
ಸ್ಟೀಮ್ ಆಗೈತೆ ರೀ.
ಹಾಂ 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 ಹಾಂ.
ಇದ್ರ ಮೇಲೆ ಕಡಿಮೆ ಆಗೈತೆ.
ಸ್ವಲ್ಪ ಮೈ ಹಳವಾರು ಅನ್ಸುತ್ತಾ?
ಹ್ಞೂ ರೀ.
ಹಳವಾರ.
ಮೈ ಹಳವಾರು ಅನ್ಸುತ್ತೆ.
ಹಗುರ ಆಕೈತೆ ರೀ,
ಹಾಂ, ಹಳವಾರ ಐತೆ ಸರ್.
ಹಾಂ, ಆರಾಮ ಅನ್ಸುತ್ತಲ್ಲ?
ಆರಾಮ್ ಅನಸ್ತೈತೆ ರೀ. ಹ್ಞೂ ರೀ.
ಹ್ಞೂ ಹ್ಞೂ. ಟೋಟಲ್ ಮೊದ್ಲಿನ್ಕಿಂತ 8 ಆಣೆ ಆರಾಮ ಅನ್ಸುತ್ತೆ.
ಹ್ಞೂ.
ಹ್ಞೂ, ಮತ್ತು ನಿಮ್ಗೆ ಮೊದಲು ಆಪರೇಷನ್ ಹೇಳಿದ್ರಲ್ಲ ಮೊದಲು?
ಹ್ಞೂ ರೀ, ಎರಡು
ಹೌದು ಸರ್.
ಹ್ಞೂ. ಈಗ ಮತ್ತು ಈಗ ವಿತೌಟ್ ಆಪ್ರೇಷನ್ ಮತ್ತು ಅರ್ಧ 50% ಕಡಿಮೆ ಆದಂಗೆ ಇದು,
ಸಲ ಎರಡು ಕಡೆ ತೋರ್ಸಿ.
ಹಾಂ ರೀ, ಹಾಂ ರೀ.
ಹೌದಲ್ಲ ರೀ? ಹ್ಞೂ, ಆಯ್ತು, ಓಕೆ.
ಇನ್ನು 50 ಹೆಚ್ಚಾಗಿ ಬಿಡ್ರಿ ನೀವು.
ಇವತ್ತು ನೀವು ಬಂದಿದ್ದಕ್ಕೂ ಆರಾಮ ಅನ್ಸೈತಿಲ್ಲಮ್ಮ ಈಗ?
ಹಾಂ, ಆರಾಮ್ ರೀ.
ಹ್ಞೂ ರೀ, ಆರಾಮ
ಹಾಂ.
100%.
ಆರಾಮ ಅನಿಸೈತಿ.
ಇಬ್ಬರು ಬಟ್ ಬಂದಿದ್ದಕ್ಕೆ ನಿಮ್ಗೆ ಪೂರಾ ಆರಾಮ ಅನ್ಸೈತಲ್ಲ?
ಪೂರಾ ಆರಾಮ್ ರೀ.
Okay okay.
ಮತ್ತು ನಾವು ಮತ್ತೆ ಜನರಿಗೆ ಹೇಳ್ಬೇಕಾಗತ್ತೆ ರೀ, ಇಲ್ಲೇ ಹೋಗ್ರಿ ನೀವು ದವಾಖಾನೆ ತೋರಿಸ್ಬೇಡ್ರಿ,
ಹ್ಞೂ ರೀ.
ಹ್ಞೂ ಹ್ಞೂ
ಆಪ್ರೇಷನ್ ಮಾಡಿಸ್ಕೋಬೇಡ್ರಿ, ಇಲ್ಲಿ ಹೋದ್ರೆ ನಿಮ್ಗೆ ಅನುಕೂಲ ಆಕತಿ. ಅಲ್ಲಿ ಹೋದ್ರೆ ಲಕ್ಷಗಟ್ಟಲೆ ಹಾಕ್ತೀರಿ, ಇಲ್ಲಿ ಅಗದಿ ಕಡಿಮೆ ಖರ್ಚಿನ ಒಳಗೆ ನಿಮ್ಗೆ ಆರಾಮ ಅನಿಸ್ತದೆ.
ಮತ್ತು ಅದು ಏನು ಸಕ್ಸಸ್ ಆಕೈತೋ ಇಲ್ಲೋ.
ಹ್ಞೂ
ಹಿಂಗೆ ಹೇಳ್ಬೋದು.
ಹ್ಞೂ ಹ್ಞೂ.
ಈಗ ನಮ್ಮ ದೋಸ್ತರಿಗೆಲ್ಲ ಹೇಳಿದ್ರಿ, ಏನಾಗ್ತದೆ ನೋಡ್ರಿ.
ಹಾಂ ಹಾಂ. ಆಯ್ತು ಆಯ್ತು. ಹ್ಞೂ, ಒಟ್ಟು ನಿಮಗೆ ಪೂರ್ತಿ ಹಾಂ ಚಲೋ ಅನ್ಸತ್ತಲ್ಲ?
ಒಳ್ಳೆ ಟ್ರೀಟ್ಮೆಂಟ್ ರೀ.
ಹ್ಞೂ.
ಚಲೋ.
Okay okay.